ಈ ಲಾಗು ಶನಿವಾರದ ಲಾಗ್ ಆಗಿರುತ್ತೆ. ಆಂಜನೇಯಂದು ಮಂಡಲ ಹಾಕಿರೋದು. ಹಾಯ್, ನಮಸ್ತೆ, welcome back to Dhanalakshmi Ragvendra channel. ಇವತ್ತು ಶನಿವಾರದ ಲಾಗ್ ಆಗಿರುತ್ತೆ. ಬೆಳಕು ಅಷ್ಟೊಂದು ಕಾಣ್ತಿಲ್ಲ. ಲಕ್ಷ್ಮೀ ಸ್ವಾಮಿ, ಆಂಜನೇಯನ ದೇವರಿದೆ. ಈಗ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಶಂಕು ಚಕ್ರ ಹಾಕ್ಕೊಂಡಿದ್ದೀನಿ. ಈ ಕಡೆ ಓಂ ನಮೋ ಹನುಮತೆ ಅಂತ. ಇವತ್ತು ಶನಿವಾರ ಆಗಿರೋದ್ರಿಂದ ಆಂಜನೇಯನ ಮಂಡಲವನ್ನು ಹಾಕಿದ್ದೇನೆ. ಅದರದ್ದು ರಂಗೋಲಿ ಈಗ ತಾನೇ ರೆಡಿ ಮಾಡಿದ್ದೀನಿ. ಈಗ ದೀಪ ಹಚ್ಕೊಂಡು ಪೂಜೆ ಮಾಡಬೇಕು. ಅದರದ್ದೇ ವಿಡಿಯೋ ಈಗ ತೋರಿಸ್ತಾ ಇರೋದು. ನೋಡಿ ಯಾವ ರೀತಿ ಬಂದಿದೆ ಹನುಮನ ಮಂಡಲ. ಪೂಜೆ ಮಾಡ್ತಾ ತೋರಿಸ್ತೀನಿ. ಈಗ ಒಂದು ನಾವು ಬಂದು ದೀಪ ಹಚ್ಕೋಬೇಕಾದ್ರೆ ಊದ್ಕಡ್ಡಿಯಲ್ಲಿ ಹಚ್ಕೋಬೇಕು. ಊದ್ಕಡ್ಡಿಯಲ್ಲಿ ಹಚ್ಕೊಂಡ್ರೆ ಒಳ್ಳೆಯದು. ಇದರಲ್ಲೆಲ್ಲ ಹಚ್ಕೋಬಾರ್ದು, ಬೆಂಕಿ ಪಟ್ಟಣದಲ್ಲೆಲ್ಲ ಹಚ್ಕೋಬಾರ್ದು. ಈಗ ನೋಡಿ, ಇದು ಹನುಮನ್ ಮಂಡಲಗೆ ಇದಕ್ಕೊಂದು ದೀಪ ಒಂದು ಇಟ್ಕೊಂಡು ಹಚ್ಕೊತಾ ಇದ್ದೀನಿ. ಈಗ ಹೇಗೆ ಕಾಣ್ತಿದೆ ನೋಡಿ. ಇದು ಶನಿವಾರ ಶನಿವಾರ ಆದರೂ ಹಾಕ್ಬೋದು ಮಂಡಲವನ್ನು, ಇಲ್ಲಾಂದರೆ 48 ದಿವಸ, ಇಲ್ಲಿ 21 ದಿವಸ ಹಾಕ್ತೀವಿ ಅಂದರೆ ಹಾಕ್ಬೋದು. ಪೂಜೆ ಮಾಡ್ತಾ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಫಸ್ಟು ಗಣಪತಿಗೆ ಪೂಜೆ ಮಾಡ್ಕೊಳ್ಳೋಣ. ಓಂ ನಮೋ ಹನುಮತೆ ನಮಃ, ಓಂ ನಮೋ ಹನುಮತೆ ನಮಃ, ಓಂ ನಮೋ ಹನುಮತೆ ನಮಃ. ಇದಕ್ಕೆ ನೋಡಿ ಇಲ್ಲಿ ಹನುಮತೆ ಅಂತ ಮಂಡಲದಲ್ಲಿ ಬರ್ಕೋಬೇಕು. ಮತ್ತು 16 ಶ್ರೀಗಳನ್ನು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಅಕ್ಷತೆಯನ್ನು ಹಾಕಿ ಪೂಜೆ ಮಾಡಬೇಕು. ಅಕ್ಷತೆ ಹಾಕ್ಕೋಬೇಕು ಪೂಜೆ ಮಾಡ್ಕೊಳ್ಳೋವಾಗ. ದೇವರಿಗೆ ನಾನು ಹಾಕಿದ್ದೀನಿ ಆಲ್ರೆಡಿ ಇಲ್ಲಿ. ನೈವೇದ್ಯಕ್ಕೆ ಏನಾದರೂ ಇಟ್ಕೋಬೋದು. ನಾನು ಬೆಲ್ಲ ಇತ್ತು, ಅದಕ್ಕೆ ಇಟ್ಕೊಂಡಿದ್ದೀನಿ. ಕರ್ಪೂರ ಹಚ್ಕೊಂಡು ಪೂಜೆ ಮಾಡೋಣ ಈಗ. ಕರ್ಪೂರ ಬೆಳಗ್ತಾ ಇದೆ.
ಓಂ ನಮೋ ಹನುಮತೆ ಅಂತ ಮಂತ್ರವನ್ನು ಹೇಳ್ಕೊಂಡು ಈ ಮಂಡಲವನ್ನು ಪೂಜೆ ಮಾಡ್ಕೋಬೇಕು. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಈಗ ಮಂಗಳಾರತಿ ಬೆಳ್ಕೊಳ್ಳೋಣ. ನೋಡಿ, ಈ ರೀತಿ ದೇವ್ರ ಮನೆ ಕಾಣ್ತಿದೆ. ನಾನು ಮಾಡಿರುವಂಥದ್ದು ಸಿಂಪಲ್ಲಾಗಿ ಮಾಡಿರುವಂಥದ್ದು. ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಫೋಟೋ ಇದೆ, ಅದಕ್ಕೋಸ್ಕರಾಗಿ ನಾನು ಶನಿವಾರ ಶನಿವಾರ ಆದರೂ ಮಾಡ್ತೀನಿ. ಡೈಲಿ ಸಹ ಪೂಜೆ ಈ ರೀತಿ ಸಿಂಪಲ್ಲಾಗಿ ಮಾಡ್ಕೊಳ್ತೀನಿ. ಇವತ್ತಿನ ವ್ಲಾಗು ಇದಾಗಿರುತ್ತೆ. ನಾನು ಹೂವು ಏನೂ ತೊಗೊಂಬರಕ್ಕೆ ಹೋಗಿಲ್ಲ, ಹೋಗಬೇಕು. ಹಾಗೆ ದೀಪ ಹಚ್ಚಿ ಪೂಜೆಯನ್ನು ಮಾಡಿದ್ದೀನಿ. ಈವ್ನಿಂಗು ಹೂವು ತೊಗೊಂಬಂದು ಪೂಜೆ ಮಾಡೋಣ ಅಂದ್ಬಿಟ್ಟು ಈಗ ನನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನು ಪೂಜೆ ಮಾಡಿದ್ದೀನಿ. ಇದ್ರದ್ದು ಸೂತ್ರ ಇದೆ, ಅದು ವಿಡಿಯೋದಲ್ಲಿ ಹಾಕಿರ್ತೀನಿ. ಅದನ್ನು 3 ಸಲ ಹೇಳ್ಕೋಬೇಕು. 3 ಸತಿ ಇಲ್ಲ 9 ಸತಿ ಇಲ್ಲ 11 ಸತಿ ಹೇಳ್ಕೊಂಡು ಆ ಸೂತ್ರವನ್ನು ಪಠಣೆ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಮಂಡಲ ಮಾತ್ರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ನೀವು. ಮಂಡಲ, ಓಂ ನಮೋ ಹನುಮತೆ ಮಂಡಲ. ಈ ಮಂಡಲವನ್ನು ನಾವು ಪ್ರತಿನಿತ್ಯ ನಮಗೇನು ಕೆಲಸ ಆಗಬೇಕು, ಏನು ಕಾರ್ಯ ಆಗಬೇಕು, ನಾನು ಹಾಕುವಾಗ ವಿಡಿಯೋ, ರಂಗೋಲಿ ಹಾಕುವಾಗ ವಿಡಿಯೋ ಮಾಡಿಲ್ಲ, ಹಾಕಿದ ನಂತರ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೊಂದು ಟೈಮು ನಾನು ಹಾಕುವಾಗ ವಿಡಿಯೋ ಮಾಡಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ. ಈ ರೀತಿ ನೀವು ಸಹ ಹಾಕ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಈ ರೀತಿ ಸಿಂಪಲ್ಲಾಗಿ ನಾನು ಮಾಡಿರುವಂಥ ಪೂಜೆ. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಪೂರ್ತಿ ನೋಡಿ ವಿಡಿಯೋ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಆಂಜನೇಯನ ಸ್ವಾಮಿಗೆ ಬೆಣ್ಣೆ ಅಲಂಕಾರ ಮಾಡಿ ಧೂಪ ದೀಪಗಳ ಪೂಜೆ ನಡೀತಿದೆ. ವೀಳ್ಯದೆಲೆ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನೀವು ನೋಡಿ, ಆಂಜನೇಯನಿಗೆ ಗದ ಹಿಡ್ಕೊಂಡು ಬೆಣ್ಣೆ ಅಲಂಕಾರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಎರಡು ಕಣ್ಣು ಸಾಲದು. ಜ್ಯೋತಿಯನ್ನು, ದೀಪದ ಜ್ಯೋತಿಯನ್ನು ಬೆಳಗ್ತಿದ್ದಾರೆ.
ಆಂಜನೇಯನಿಗೆ ತುಂಬಾ ಒಳ್ಳೆ ಪವರ್ ಇದೆ ಆಂಜನೇಯನಿಗೆ. ಈಗ ಈ ಸ್ತೋತ್ರ ಇದೆ, ಸ್ತೋತ್ರ ಹೇಳ್ಕೊಳ್ಳಿ. 3 ಸಲ ಹೇಳಬೇಕು. ಯಂತ್ರೋದ್ಧಾರಕ ಪ್ರಾಣದೇವರ ಚಕ್ರತೀರ್ಥ ನಾಮಾಮಿ ದೂತಂ ರಾಮಸ್ಯ ಸುಖದಂ ಚ ಸುರೇಂದ್ರಮಂ ಪೀನವೃತ್ತ ಮಹಾಬಾಹುಂ ಸರ್ವಶತ್ರು ನಿವಾರಣಂ ಅಂತ ಈ ಮಂತ್ರವನ್ನು, ಆಂಜನೇಯ ಸ್ತೋತ್ರವನ್ನು ಇದು ಬಂದು 3 ಸಲ ಹೇಳ್ಕೊಳ್ಳಿ. ನಾನಾ ರತ್ನ ಸಮಯುಕ್ತಂ ಕುಂಡಲಾದಿ ವಿರಚಿತಂ ಸರ್ವದಾಷ್ಟದಾತರಂ ಸತಂ ವೈ ದೃಢತ್ವೇ. ಇದು ಫಲಶ್ರುತಿ ಒನ್ ಟೈಮ್ ಇದನ್ನು ಹೇಳ್ಕೊಳ್ಳಿ. ಫಲಶ್ರುತಿ ಒನ್ ಟೈಮ್ ಸಾಕು. ಸ್ತೋತ್ರ ಮಾತ್ರ 3 ಟೈಮ್ ಹೇಳ್ಕೊಳ್ಳಿ. ಇದು ಒಂದು ಯಂತ್ರೋದ್ಧಾರಕ ಹನುಮಂತೋತ್ಸವ ಮಂತ್ರ. ಇದು ತುಂಬಾ ಪವರ್ಫುಲ್ ಇದೆ. ಬೆಳಗ್ಗೆ ಸಂಜೆ ಈ ಪಠನೆ ಮಾಡ್ಕೊಳ್ಳಿ. Thank you.